ತೀರ್ಮಾನ ಇಲ್ಲ ಆ ಥರ ತೀರ್ಮಾನ ನಾವು ಮಾಡೋಕ್ಕಾಗೋದಿಲ್ಲ ತೀರ್ಮಾನ ಅವರು ರಿಜನ್ ಅಥಾರಿಟೀಸ್ ಮಾಡ್ತಾರೆ ಇನ್ ಕನ್ಸಲ್ಟೇಷನ್ ವಿತ್ ಏನು ಅಥಾರಿಟೀಸ್ ಆಗ್ಬೋದು ಅಥವಾ ಬೇರೆ ಅಥಾರಿಟೀಸಿಂದ ಮಾತ್ರ ಆಗ್ಬೋದು ನಾವು ಸರ್ಕಾರ ತೀರ್ಮಾನ ಮಾಡೋದು ಅವರೇ ಅವರು ಅಂತ ಅವರಿಗೆ ಸರ್ಟನ್ ನಾರ್ಮ್ಸ್ ಅವರಿಗಿದೆ ಅದು ಅಂಡರ್ ಟ್ರೇಲ್ ಇರೋದ್ರಿಂದ ಅವರಿಗೆ ಕೆಲವು ನಾರ್ಮ್ಸ್ ಪ್ರಕಾರನೇ ಹೋಗಬೇಕಾಗುತ್ತೆ ಅದನ್ನು ತೀರ್ಮಾನ ಮಾಡ್ತಾರೆ ಸೆಕ್ಯೂರಿಟಿ ದೃಷ್ಟಿಯಿಂದ ಅವರು ಒಳಗಡೆ ಇಂಟರ್ನಲ್ ಅಡ್ಮಿನಿಸ್ಟ್ರೇಟಿವ್ ಸೆಟಪ್ ಅನ್ನು ಏನಾದರೂ ಮಾಡ್ಬೋದು ಅದಕ್ಕೆ ಬಿಟ್ಟರೆ ಬೇರೆ ಮೂರು ಮೂರು ಬಿಸ್ನೆಸ್ ಮಾಡೋಕ್ಕಾಗುತ್ತೆ ಒಳಗಡೆ ಇಂಟರ್ನಲ್ಲಿ ಈಗೇನಿದೆ ಐಸೆಕ್ಯುರಿಟಿನಲ್ಲಿ ಬ್ಲಾಕ್ ಒನ್ ಬ್ಲಾಕ್ ಟು ಬ್ಲಾಕ್ ತ್ರೀ ಅಂತ ಇದೆ ಅದರ ಜೊತೆಗೆ ಬೇರೆ ಬೇರೆ ಬ್ಯಾರಕ್ಸ್ಗಳಿದ್ದಾವೆ ಅಂಡರ್ ಟ್ರೈಲ್ಸಿಗೆ ಬೇರೆ ಇಟ್ಟಿರ್ತಾರೆ ಆಮೇಲೆ ಲೈಫ್ ಇನ್ ರಿಸನ್ಮೆಂಟ್ ಇರೋರಿಗೆ ಬೇರೆ ಸರ್ ಆ ಥರ ಕ್ಯಾಟೆಗರೈಜೇಷನ್ ಮಾಡ್ಕೊಂಡು ಮಾಡ್ತಾರೆ ದಟ್ ಈಸ್ ಲೆಫ್ಟ್ ಟು ದಿ ರೀಸನ್ ಆ ಸರ್ ಎಲ್ಲೇ ಹೋಗಿದ್ರಲ್ಲ ಸರ್ ಏನು ವಿಚಾರಿಸಿ ಹೆಂಗೆ ಹೆಂಗೆ ಅಷ್ಟು ಆಗಿ ಸಿಗ್ತಾ ಇದೆ ಅಂತ ಯಾಕಂದರೆ ಅಲ್ಲಿ ದರ್ಶನ್ ಒಂದು ವಿಚಾರದ ರೌಡಿ ಶೀಟಲ್ಲ ಅವರು ದುಂಡ್ ಹಾಕ್ಟಾಕಿ ಕಲಿಸಿದ್ರೆ ಇಲ್ಲಿ ನಮಗೆ ಕಂಡು ಬಂದಿದ್ದು ಸಟನ್ ಲ್ಯಾಪ್ಸಸ್ ಅಂದರೆ ಅವರು ಈ ಬ್ಯಾರೆಜ್ನಿಂದ ಇನ್ನೊಂದು ಬ್ಯಾರೇಟ್ಗೆ ಹೋಗೋದಕ್ಕೆ ಅವ್ರನ್ನ ಅಲೋ ಮಾಡಿದ್ದಾರೆ ಅಂತ ಹೇಳಿ ಅಲ್ಲಿ ಗೊತ್ತಾಗಿದೆ ಮತ್ತು ಅದು ಸಿ ಸಿ ಟಿ ವಿನಲ್ಲೂ ಕೂಡ ಕ್ಯಾಪ್ಚರ್ ಆಗಿದೆ ಹಾಗಾಗಿ ನಾವು ಅವ್ರ ಮೇಲೆ ಕ್ರಮ ತೊಗೊಳಕ್ಕಾಗಿತ್ತು ಇಲ್ಲದೇ ಇದ್ದರೆ ಬೇರೆ ರೀತಿ ನಾವು ಕ್ರಮ ತಗೊಳ್ತಿದ್ದೇವೆ ಅಲ್ಲ ಈಗ ನಾವು ಅವ್ರನ್ನ ಒಂಬತ್ತು ಜನರನ್ನು ಸಸ್ಪೆಂಡ್ ಮಾಡಿದ್ದೇವೆ ರಿಪ್ಲೇಸ್ ಮಾಡ್ತೀವಿ ಅವ್ರನ್ನ ಅದರ ಚೀಫ್ ಸುಪುಡೆಂಟನ್ನು ಕೂಡ ಸಸ್ಪೆಂಡ್ ಮಾಡಿದ್ದೇವೆ ಆಮೇಲೆ ಇನ್ನೊಬ್ಬರು ಸುಪುಡೆಂಟು ಅವರನ್ನು ಸಸ್ಪೆಂಡ್ ಮಾಡಿದ್ದೇವೆ ಬೇರೆಯವರು ಯಾರ್ಯಾರು ಅಲ್ಲಿ ಅವರಿಗೆ ದರ್ಶನ್ ಅವರ ಆ ಗುಂಪಿಗೆ ಸಹಾಯ ಮಾಡಿದ್ದರು ಚೇರ್ ತಂದು ಕೊಟ್ಟರು ಕಾಫಿ ತಂದು ಕೊಟ್ಟರು ಅಥವಾ ಸಿಗರೇಟ್ ತಂದು ಕೊಟ್ಟರು ಇದೆಲ್ಲ ಏನು ಸಿ ಸಿ ಟಿ ವಿನಲ್ಲಿ ಅನೇಕ ಇದು ಕ್ಯಾಪ್ಚರ್ ಆಗಿದೆ ಅದನ್ನು ನೋಡಿಕೊಂಡು ಅವ್ರನ್ನೆಲ್ಲರನ್ನು ಕೂಡ ಸಸ್ಪೆಂಡ್ ಮಾಡಿದ್ದಾರೆ ಮತ್ತು ಮುಂದೆ ಇನ್ನೂ ತನಿಖೆ ಮುಂದುವರಿತಾ ಇದೆ ಈಗಾಗಲೇ ಇವತ್ತು ಬಹುಶಃ ಒಂದು ಎಸ್ ಐ ಪಿ ಎಸ್ ಆಫೀಸರ್ಗೆ ಫರ್ದರ್ ಎನ್ಕ್ವೈರಿ ಮಾಡೋದಕ್ಕೆ ನೇಮಕ ಮಾಡ್ತೀವಿ ಅವರು ಏನೆಲ್ಲ ಫೈಂಡಿಂಗ್ಸ್ ಬರುತ್ತೆ ನೋಡಿಕೊಂಡು ಪರ್ಮನೆಂಟ್ ಸೊಲ್ಯೂಷನ್ಸು ಕೆಲವನ್ನ ಮಾಡಬೇಕಾಗುತ್ತೆ ಅದನ್ನು ಆ ವರದಿ ಬಂದ ಮೇಲೆ ಮಾಡಿತ್ತು ನನಗೆ ಅದು ಗಮನಕ್ಕೆ ಬಂದಿರಲಿಲ್ಲ ನಿನ್ನೆ ತಾನೇ ಹೇಳಿದ್ದಾರೆ ನಮ್ಮ ಎಚ್ ಕೆ ಪಾಟೀಲರು ಕೂಡ ಅವರು ಒಂದು ವರದಿ ಕೊಟ್ಟಿದ್ದೆ ಅಂತ ಹೇಳಿದ್ದಾರೆ ಅದು ಕೂಡ ನನ್ನ ಗಮನಕ್ಕೆ ಬಂದಿರಲಿಲ್ಲ ಈಗ ಅದನ್ನು ತರಿಸ್ಕೊಳ್ತೇನೆ ತರಿಸ್ಕೊಂಡು ನಾವು ಹಿಂದೆ ನ್ಯಾಷನಲ್ ಲೆವೆಲ್ನಲ್ಲಿ ಬಹುಶಃ ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ ಪೊಲೀಸ್ ರಿಫಾರಮ್ಸು ಪ್ರೆಸೆಂಟ್ ಅಂತ ಅಂತೇಳಿ ಅವರೆಲ್ಲ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇದ್ದಂಥ ಕಾಲಕ್ಕೆ ಒಂದು ಕಮಿಟಿ ಮಾಡಿ ಇದ್ವಿ ಆ ವರದಿನೂ ಕೂಡ ಎಲ್ಲಾದರೂ ನಾವು ತರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ ಒಟ್ಟಾರೆ ಈಗಿರುವಂಥ ವ್ಯವಸ್ಥೆ ಏನಿದೆ ಅದನ್ನು ಸ್ವಲ್ಪ ಬದಲಾವಣೆ ಮಾಡೋದಕ್ಕೆ ಅಗತ್ಯ ಇದೆ ಅದನ್ನು ಮಾಡ್ತೇವೆ ದರ್ಶನ್ ಮಾತಾಡಲ್ಲ ಅವರು ಕೂಡ ಬರ್ಡೇಗೆ ವಿಡಿಯೋ ಕಾಲ್ ಮೂಲಕ ಮಾತಾಡಿದ್ರು ಆ ರೀತಿಯ ಚರ್ಚೆಗಳಿದೆ ಬೇರೆಯವ್ರಿಗೂ ಕೂಡ ರಾಯಲ್ ಟ್ರೀಟ್ಮೆಂಟ್ ಕೊಟ್ಟಾಗ್ತಾ ಇದೆ ಈ ಬಗ್ಗೆ ಎಲ್ಲ ಈಗ ನಾವು ಈ ಘಟನೆ ನಡೆದ ಮೇಲೆ ಇಡೀ ಅಲ್ಲಿ ಏನು ಪ್ರೆಜನ್ನಲ್ಲಿ ಏನೆಲ್ಲ ನಡೀತಾ ಇದೆ ದರ್ಶನ್ ಅವರ ವಿಚಾರ ಒಂದೇ ಅಲ್ಲ ಬೇರೆ ಎಲ್ಲ ವ್ಯವಸ್ಥೆಯನ್ನು ಕೂಡ ರಿವ್ಯೂ ಮಾಡ್ತದೆ ಅದಕ್ಕೆ ನಾನೀಗೊಂದು ಐ ಐ ಪಿ ಎಸ್ ಆಫೀಸರ್ಸ್ನ ನೇಮಕ ಮಾಡಿ ಸಮಿತಿ ಮಾಡೋ ರೀತಿಯಲ್ಲಿ ಇದ್ದೀವಿ ಅವರಿಗೆ ಎಂಟೈರ್ ಪ್ರೆಸೆನ್ಸ್ ಇದನ್ನು ಕೂಡ ಅದನ್ನು ರಿವ್ಯೂ ಮಾಡಿ ಮತ್ತು ಬೇರೆ ಬೇರೆ ಪ್ರೆಸೆನ್ಸಲ್ಲಿ ಕೂಡ ಏನು ನಡೀತಾ ಇದೆ ಅದನ್ನು ಕೂಡ ವರದಿ ಇದ್ದೀವಿ ಅದನ್ನು ಯಾಕೆಂದರೆ ಬೇರೆ ಈಗ ಇಂಡಲ್ಗ ಬೆಳಗಾಂನಲ್ಲಿ ಅಲ್ಲೂ ಕೂಡ ಕೆಲವು ಲ್ಯಾಪ್ಸಸ್ಸು ಕಂಡು ಬಂದಿತ್ತು ನಾನೇ ಖುದ್ದಾಗಿ ಭೇಟಿ ಮಾಡಿದ್ದಾಗ ಆಗಲೂ ಕೂಡ ಅಧಿಕಾರಿಗಳ ಮೇಲೆ ಕ್ರಮ ತಗೊಂಡಿದ್ದು ಮತ್ತು ಬೇರೆ ಬೇರೆ ಶಿವಮೊಗ್ಗದಲ್ಲಿರ್ಬೋದು ಬಳ್ಳಾರಿಯಲ್ಲಿರ್ಬೋದು ಅಥವಾ ಬೇರೆ ರೀಸನ್ಸಲ್ಲಿ ಯಾವುದರಲ್ಲೇ ಇದ್ದರೆ ಇರ್ಬೋದು ಅದೆಲ್ಲವನ್ನು ಕೂಡ ನಾವು ಈಗ ರಿವ್ಯೂ ಮಾಡ್ತೀವಿ ಬಿಜೆಪಿ ಆರೋಪ ಸಾಕ್ಷಿಗಳನ್ನ ಹೆದರಿಸೋ ನಿಟ್ಟಿನಲ್ಲಿ ಸರ್ಕಾರ ವೈರಲ್ ಇದೆ ನಾವು ಯಾಕೆ ಮಾಡೋಕ್ಕೂ ನಾವು ನನಗೇನು ಅಗತ್ಯನೇ ಇಲ್ಲ ನಾವು ನ್ಯಾಯಯುತವಾಗಿ ಯಾರಿಗೇನು ಶಿಕ್ಷೆ ಆಗಬೇಕು ಯಾರಿಗೇನು ನ್ಯಾಯ ಸಿಗಬೇಕು ಅದನ್ನು ನ್ಯಾಯಯುತವಾಗಿ ವಿದಿನ್ ದಿ ಫ್ರೇಮ್ವರ್ಕ್ ಆಫ್ ದಿ ಲಾ ಮಾಡ್ತೀವಿ ನಾವು ಪೊಲಿಟಿಕಲ್ ಅಡ್ವಾಂಟೇಜ್ ತಗೊಳ್ಳೋ ಅಂತ ಅಗತ್ಯ ಇದರಲ್ಲಿಲ್ಲನೌನ್ಸ್ ಯಾವುದೇ ಬೆಂಬಲ ಇದ್ದರೂ ಕೂಡ ನಮಗೆ ಕೆಲವು ಗೈಡ್ಲೈನ್ಸ್ ಇದಾವೆ ಸಿದ್ದಿನಲ್ಲಿ ಕೋರ್ಟ್ ಕೂಡ ಆದೇಶ ಮಾಡಿದೆ ಯಾವುದೇ ಪ್ರತಿಭಟನೆ ಪ್ರೊಸೆಷನ್ನು ಅದನ್ನೆಲ್ಲ ಅಲೋ ಮಾಡಬೇಡಿ ಅಂತೇಳಿ ಹೈಕೋರ್ಟ್ ಈಗಾಗಲೇ ಆದೇಶ ಮಾಡಿದ್ದಾರೆ ಅದರ ಪ್ರಕಾರ ನಾವು ಲಾ ಆ್ಯಂಡ್ ಆರ್ಡರ್ ಎನ್ಫೋರ್ಸ್ಮೆಂಟ್ ಮಾಡೇ ಮಾಡ್ತೀವಿ ಅವರು ಪ್ರೊಸೆಷನ್ ಮಾಡೋದಕ್ಕೆ ಅದಕ್ಕೆಲ್ಲ ಬಿಡೋದಿಲ್ಲ